ಅಪ್ಪ, ಏನ್ ಹೇಳ್ತಾ ಇದ್ದೀನಿ ನೀನು? ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ ಅಂತ ಜಗದೀಶ್ ನನ್ನನ್ನು ಮದುವೆಯಾಗಿ ಮನೆ ತುಂಬಿಸಿಕೊಂಡಿದ್ದಾರೆ. ಆದ್ರೆ ನೀನು ಹೇಳೋದೆಲ್ಲ ಸುಳ್ಳಪ್ಪ, ಸುಳ್ಳು.
ಹೌದಮ್ಮ, ಹೆತ್ತ ತಂದೆಯ ಮಾತು ನಿನಗೆ ಸತ್ಯವಾಗುವುದಿಲ್ಲ. ನಿನ್ನ ಬುದ್ಧಿಗೆ ಮಂಕೆರಚಿ ನಿನ್ನನ್ನು ಮದುವೆಯಾದನಲ್ಲ ಮುಟ್ಟಾಳ ಜಗದೀಶ, ಅವನ ಮಾತೇ ನಿನಗೆ ಸತ್ಯ.
ನೋಡಿ ಗೌರಿ ಅವರೇ, ಮನೆಯಲ್ಲಿ ಮೈದನ ಸತ್ತ ಎಂದು ಮೈದನನ ಭಾವಚಿತ್ರಕ್ಕೆ ಆಹಾರ ಹಾಕಿ ದುಃಖದ ಮಡಿಲಲ್ಲಿ ಮುಳುಗಿದ್ದೀರಿ. ಅಲ್ಲಿ ನಿನ್ನ ಗಂಡ ಬಂಡ ಜಗದೀಶ ಗಿರಿಜಿಯ ಕೊರಳಿಗೆ ತಾಳಿ ಕಟ್ಟಿ ಆನಂದದ ಕಡಲಲ್ಲಿ ತೇಲಾಡುವುದನ್ನು ನಾನು ಮತ್ತು ನಿಮ್ಮ ತಂದೆ ಕಣ್ಣಾರೆ ಕಂಡಿದ್ದೇವೆ. ಅಗೋ ಅಲ್ಲಿ ನೋಡಿ, ಹತ್ತೂರ ಒಡೆಯರ ಮಗಳ, ಹತ್ತೂರ ಒಡೆಯರ ಏಕೈಕ ಸುಪುತ್ರಿಯವರೇ ನವ ವಧು ವರರು ಹೇಗೆ ಬರುತ್ತಿದ್ದಾರೆ ಎಂದು.
ಜಗದೀಶ್, ಇದೇನಿದು ನಾನು ನೋಡುತ್ತಿರುವುದು?
ಇದರಲ್ಲಿ ಆಶ್ಚರ್ಯವೇನೇ ಬಂತು? ನಾನು ಗಿರ್ಜಿಯನ್ನು ಮದುವೆ ಮಾಡಿಕೊಂಡೇ ಬಂದಿದ್ದೇನೆ.
ಯಾವ ಕಾರಣಕ್ಕಾಗಿ?
ಕಾರಣ ಹೇಳಬೇಕನ್ನು ಹಾಗಾದರೂ ಹೇಳ್ತೇನೆ ಕೇಳು. ಗಿರ್ಜಿಯನ್ನು ನಾನು ಪ್ರೀತಿಸಿದ್ದೆ. ಆ ಪ್ರೀತಿಯಲ್ಲಿ ನಮಗರಿಯದಂತೆ ತಪ್ಪು ನಡೆಯಿತು. ಆ ತಪ್ಪು ಒಪ್ಪುವುದಕ್ಕಾಗಿಯೇ ಗಿರ್ಜಿಯನ್ನು ಮದುವೆ ಆಗಬೇಕಾಯಿತು ಅಷ್ಟೇ.
ಹಾಗಾದ್ರೆ ನನ್ನನ್ನು ಪ್ರೀತಿಸಿ ಮದುವೆಯಾಗಿ ಈ ಮನೆ ತುಂಬಿಸಿದ ಕಾರಣ?
ನಾಟಕೀಯವಾಗಿ ಸೊಕ್ಕೇರಿದ ಶ್ರೀಮಂತ ನಿಮ್ಮಪ್ಪನಿಗೆ ಬುದ್ಧಿ ಕಲಿಸುವುದಕ್ಕಾಗಿ.
ಶಬಾಷ್, ಕಡೆಗೂ ತೋರಿಸಿ ಬಿಟ್ಟಿಯಲ್ಲಲೇ ನಿನ್ನ ಕುತಂತ್ರದ ಬುದ್ಧಿಯನ್ನ.
ನಂಬಿಕೆ ದ್ರೋಹಿ, ಮೋಸಗಾರ ಅಲ್ಲ, ಪ್ರೀತಿಸಿ ಮದುವೆಯಾಗಿ ನನ್ನನ್ನು ಈ ಮನೆ ತುಂಬಿಸಿಕೊಂಡು ಬಂದು ತಮ್ಮನ ಹೆಂಡತಿಯಾಗಿ ಬರಬೇಕಾದವಳು ಇವಳನ್ನು ಮದುವೆಯಾಗಿ ಬಂದಿಯಲ್ಲ, ನಾಚಿಕೆ ಆಗೋದ ನಿನ್ನ ಜನ್ಮಕ್ಕೆ? ಹಾಗಾದ್ರೆ ಮುಂದೆ ನನ್ನ ಗತಿ ಏನು?
ಅದಕ್ಕೇಕೆ ಚಿಂತಿಸಬೇಕು ಗೌರಿ? ನೀನು ಒಪ್ಪುವುದಾದರೆ ಇದೇ ಮನೆಯಲ್ಲೇ ಇಬ್ಬರು ಇರಬಹುದು. ನಾನು ಒಬ್ಬ ಆಶಾವಾದಿ ಹೊರತು ದುರಾಶೆಯವನು ಅಲ್ಲ. ಆ ಉದ್ದೇಶವೂ ನನ್ನಲ್ಲಿಲ್ಲ.
ಅಪ್ಪಾಜಿ,
ಮಗಳೇ, ನಿನಗೆ ಮೊದಲೇ ಹೇಳಿದ್ದೆ, ಇವರೆಲ್ಲ ಬಿಕಾರಿಗಳು, ನಮ್ಮ ಯೋಗ್ಯತೆಗೆ ತಕ್ಕವರಲ್ಲ ಎಂದು. ಅದನ್ನ ನೀನು ಕೇಳಲಿಲ್ಲ. ಗೌರಿ, ಇದಕ್ಕೆ ನೀನು ಹೆದರಬೇಕಾಗಿಲ್ಲ. ಈ ನನ್ನ ಮಕ್ಕಳಿಗೆ ಏನು ಮಾಡ್ಬೇಕಂತ ಹೇಳು, ತುಂಡು ತುಂಡಾಗಿ ಕತ್ತರಿಸಾಕ್ಬಿಡ್ತಾನ ನಿಮ್ಮಪ್ಪ.
ಅಮರ, ಅಪ್ಪಾರು ಎಷ್ಟು
ಏ ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ಇದು ನಮ್ಮ ಮನೆಯ ಕುಟುಂಬದ ವಿಷಯ. ಇದರಲ್ಲಿ ನೀನು ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆಯೂ ಇಲ್ಲ. ಇಲ್ಲಿಂದ ಸುಮ್ಮನೆ ಹೊರಟು ಹೋಗಿಬಿಡು.
ಮುಚ್ಚಲೇ ಬಾಯ್ನ ಪ್ರತಾಪ,
ಲೇ ಜಗದೀಶ, ಗೌಡ್ರಿಗೆ ಹೊರಟು ಹೋಗು ಅಂತ ಹೇಳಿದಕ್ಕಾರ ನಿನಗಿಲ್ಲ. ಮೊದಲು ಅದನ್ನು ತಿಳಿ ನೀನು. ಏನೋ ನಮ್ಮ ಗೌಡ್ರ ಮಗಳ ಗಂಡ ಆಗಿದೀ ಅಂತ ಸುಮ್ಮನಿದ್ರ, ನಮ್ಮ ಗೌಡ್ರ ಮಗಳ ಗಂಡ ಆಗಿದಿ ಅಂತ ಸುಮ್ಮನಿದ್ರ ಅವಳಿಗೆ ಅನ್ಯಾಯ ಮಾಡ್ತೀಯ ಅಂದ ಮೇಲ ನಿನ್ನ ಹುಟ್ಟಡಿಗೆ ಸೊಗುಟ್ಟು ಈ ಪ್ರತಾಪನಿಗೆ ಚೆನ್ನಾಗಿ ಗೊತ್ತು.
ಮೊತ್ತಲೇ ಬಾಯಿನ ಎತ್ತರದ ಉತ್ತರ ಕೊಡಬೇಡ. ನನ್ನ ಮನೆಗೆ ಬಂದು ನನಗೆ ಹುಷಾರಿ ಎಂದು ಹೇಳುವ ನಿನ್ನ ನಾಲ್ಗೆ ಕೀಳುವ ತಾಕತ್ ನನಗೂ ಇದೆ.
ಮುಚ್ಚಲೇ ಬಾಯ್ನ ಪ್ರತಾಪ, ಸೀಳೆ ಹಾಕ್ಲೆ ಈ ನಾಯಿನ. ಎರಡಾಗಿ ಇವತ್ತು ಒಂದು ಆಯಕ ಬೇಕು. ಒಂದು ನನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು, ಇಲ್ಲ ಇವನ ಪ್ರಾಣ ಪಕ್ಷಿ ಹಾರಿ ಮೇಲೆ ಹಾರಿ ಹಾರಿ ಹೋಗ್ಬೇಕು.
ಬೇಡಪ್ಪ, ನಿಲ್ಲಿ ಇದ್ದಾದ ಈ ಮನುಷ್ಯನ ಕೊಂದು ನಾ ಯಾಕ ಪಾಪ ಕಟ್ಟಿಕೊಳ್ಳೋದು? ಅಪ್ಪ, ಮರ್ಯಾದೆ ಇಲ್ಲದ ಈ ಮನೆಯಲ್ಲಿ ನಾವಿರೋದು ಬೇಡಪ್ಪ. ಆ ದೇವರು ಅವರಿಗೆ ಸರಿಯಾದ ಶಿಕ್ಷೆ ಕೊಟ್ಟು ಕೊಡ್ತಾರೆ. ಅವನ ಕೊಂದು ನಾವ್ ಯಾಕ ಪಾಠ ಪಟ್ಟು ಹೇಳುದು? ಅಪ್ಪ, ಮರ್ಯಾದೆ ಇಲ್ಲದ ಈ ಮನೆಯಲ್ಲಿ ನಾನು ಒಂದು ಕ್ಷಣ ಇರೋದಿಲ್ಲ. ಹೋಗೋಣ ನಡೆಯಪ್ಪ.
ಬೇಡ ಅಕ್ಕ, ದಯವಿಟ್ಟು ಹೋಗಬೇಡ. ನೀನು ಈ ಮನೆ ಭಾಗ್ಯವತಿ ಅಮ್ಮ, ಭಾಗ್ಯವತಿ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸುವಂತ ಹಿರಿಯರು ಹೇಳಿದ್ದಾರೆ. ಮಾವ, ಆ ಇದ್ದ ವಿಷಯವನ್ನು ಬಿಚ್ಚಿ ಹೇಳಿಬಿಡು ಮಾವ, ಹೇಳಿಬಿಡು.
ಮಾಡಬಾರ್ದ ಕೆಲಸ ಮಾಡಿ ನೋಡ್ತಾ ಹೇಗೆ ನಿಂತಿದ್ದಾಳೆ ನೋಡು. ಮುತ್ತಿನಂತ ಗಂಡನ್ನು ನನ್ನ ಮೈದನ್ನು ಕೊಂದು ಅವರ ಅಣ್ಣನನ್ನು ಮದುವೆಯಾಗಿ ಬಂದಿದೆಯಲ್ಲ, ಇಂಥ ಮಾತು ಹೇಳಲು ನಾಚಿಕೆ ಆಗಲೇ? ಸರಿ.
ಅಮರ, ಅಪ್ಪರು ಎಷ್ಟು ತಿಳಿಸಿ ಹೇಳಿದ್ರು ಕೇಳಿಲ್ರಿ ನೀವು. ಇಂಥ ದುಟ್ರ ಸಂಘ ಬ್ಯಾಡ ಅಂತ. ಇವರ ಮೋಸದ ಪ್ರೀತಿಗೆ ಬಲಿಯಾಗ್ಬಿಟ್ರಮ್ಮ ನೀವು, ಬಲಿಯಾಗ್ಬಿಟ್ರಿ. ಸಾಕು ನಡೀರಮ್ಮ, ನಮ್ಮ ಮನೆ ಹೋಗೋಣ, ಸಾಕು ನಡ್ರಿ.
ಗೌರಿ, ಸತ್ಯವನ್ನು ತಿಳಿದ ಮೇಲೆ ನಿನಗೆ ಮನೆ ಬಿಟ್ಟು ಹೋಗಬೇಕನ್ನಾದ್ರೆ ಹೋಗಬಿಡು, ನಾನು ಬೇಡ ಎನ್ನಲಾರೆ. ಆದ್ರೆ ಸತ್ಯವನ್ನು ತಿಳಿದು ಆಮೇಲೆ ಮನೆ ಬಿಟ್ಟು ಹೋಗು ಗೌರಿ, ನಾನು ಬೇಡ ಎನ್ನಲಾರೆ.
ನಡೆ ಗೌರಿ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ? ನಡೆ ನಡೆ, ಮನೆಗೆ ನಡೆ.
ಸತ್ಯ ಹರಿಶ್ಚಂದ್ರನ ತುಣುಕು. ಜಗದೀಶ, ಅಂದು ನಿನ್ನ ಮದುವೆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ದೆ, ಅದು ನಿನಗೆ ನೆನಪಿರಬೇಕು. ಈ ಹತ್ತೂರ ಒಡೆಯರ ಮಗಳನ್ನು ನಿನ್ನಿಂದ ದೂರ ಮಾಡೇ ಮಾಡುತ್ತೇನೆ ಎಂದು. ಅದನ್ನು ಈಗ ನೀನೇ ನಿನ್ನ ಕಣ್ಣಾರೆ ಕಂಡಿದ್ದೀಯಲ್ಲ. ಬರುತ್ತೇನೆ ನಿನ್ನ ಗೌರಿಯ ಜೊತೆ.
ಹೋಗಲೇ ಕುಂದು. ಆ ಸತ್ಯದಿಂದ ಮೆರೆಯುವ ನಿನಗೆ ಎಷ್ಟೊಂದು ಧೈರ್ಯ ಇರಬೇಕಾದ್ರೆ ಸತ್ಯವಂತರಿಗೆ ಇನ್ನೆಷ್ಟು ಧೈರ್ಯ ಇರಬೇಡ. ಹೋಗಲೇ ಕುಂದು.
ಬಾಬಾ, ಇದ್ದ ಸತ್ಯವನ್ನು ನೀವೇಕೆ ಬಿಚ್ಚಿ ಹೇಳಲಿಲ್ಲ ಬಾವ? ಈ ಸುಂದರವಾದ ಸಂಸಾರದಲ್ಲಿ ನಾನು ಹುಳಿ ಹಿಂಡದಂತೆ ಆಯ್ತು ಬಾವ, ಹುಳಿ ಹಿಂಡದಂತೆ ಆಯಿತು ಬಾವ. ನಾನು ತಪ್ಪು ಮಾಡಿದ. ಅಮ್ಮ, ಅಮ್ಮ ಹೊಟ್ಟೆ, ಅಯ್ಯೋ ಸಂಕಟ.
ಗಿರಿಜಾ, ಬಹಳ ಸುಸ್ತಾಗಿದೆಯಂತ ಕಾಣುತ್ತೆ, ಡಾಕ್ಟರ್ಗೆ ತೋರ್ಸೋಣ ನಡಿಯಮ್ಮ.
ನಾನು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದೆ ಅಂತ ನನಗೆ ಈ ಶಿಕ್ಷೆ ಕೊಟ್ಟೆ. ಜಗದೀಶ್ ನನ್ನನ್ನು ಪ್ರೀತಿಸಿ ಮದುವೆಯಾಗಿ ತನ್ನ ಮಡದಿಯಾಗಿ ತನ್ನ ಮನೆ ತುಂಬಿಸಿಕೊಂಡರು. ಆದರೆ ನನಗೆ ಈ ರೀತಿ ಮೋಸ ಮಾಡಿದ್ರಲ್ಲ. ಆದರೆ ನನ್ನ ಮೋಸ ಮಾಡಿದ ಜಗದೀಶನಿಗೆ ಅವನ ಜೀವನನ ಹಾಳು ಮಾಡದೆ ಬಿಡೋದಿಲ್ಲ. ನಾನು ಹಾಳು ಮಾಡೋದೇ ಬಿಡಬಾರದು.
ಹಲೋ, ಹತ್ತೂರೊಡೆಯರ ಮಗಳಾದ ಗೌರಮ್ಮ ಗೌಡತಿ ಗತ್ತಿನಲ್ಲಿ ನಿಲ್ಲುವುದನ್ನು ಬಿಟ್ಟು ಅದೇನೋ ಗಹನವಾದ ಚಿಂತೆಯಲ್ಲಿ ಮುಳುಗಿದಂತೆ ಕಾಣುತ್ತೆ. ಯಾವ ವಿಚಾರ ತಮ್ಮನ್ನು ಕಾಡುತ್ತಿದೆ ಎಂಬುದನ್ನು ಕೇಳಬಹುದೇ?
ಪ್ರತಾಪ್, ಏನು ವಿಚಾರ ಮಾಡಲಿ? ನನ್ನ ಜೀವನವನ್ನು ಹಾಳು ಮಾಡಿದ ಆ ಜಗದೀಶ್ಗೆ ಯಾವ ಶಿಕ್ಷೆ ಕೊಡ್ತೀರಂತ ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ, ಅದೇ ವಿಚಾರ ಮಾಡ್ತಾ ಇದ್ದೀನಿ.
ಅಯ್ಯೋ ಗೌರಮ್ಮನವರೇ, ಇದೇ ವಿಷಯ ವಿಚಾರ ಮಾಡುತ್ತಾ 6 ತಿಂಗಳು ಗತಿಸಿ ಹೋದವು. ಅಲ್ಲಿ ನಿನ್ನ ಸೌತಿ ಗಿರಿಜೆ ಗಂಡು ಮಗುವಿಗೆ ಜನ್ಮ ನೀಡಿ ಮಹಾರಾಣಿಯಂತೆ ಸಂತೋಷದಿಂದ ಮೆರೆಯುತ್ತಿದ್ದಾಳೆ ತನ್ನ ಮನದಿನಿಯನೊಂದಿಗೆ. ಇಲ್ಲಿ ಮಾತ್ರ ನಿಮ್ಮನ್ನು ದುಃಖದ ಮಡಿಲಲ್ಲಿ ಮುಳುಗಿಸಿದ್ದಾರೆ. ಅವರ ಸುಖದ ಕನಸಿಗೆ ದುಃಖ ತರಲು ನೀವು ಒಪ್ಪುವುದಾದರೆ ನನ್ನಲ್ಲೊಂದು ಉಪಾಯವಿದೆ, ಏನಂತೀರಾ?
ಏನೇ ಆಗಲಿ ಇದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ.
Very simple. ಆ ಜಗದೀಶ ಮದುವೆಯಾಗಿ ಪೆಟ್ಟು ಕೊಟ್ಟಂತೆ ನೀವು ಒಂದು ಮದುವೆಯಾಗಿ ಪೆಟ್ಟು ಕೊಡಿ.
ಅಂದರೆ ಏನು ನೋಡಿ, ಏನೇ ಅಂದರು ಅವರು ಏನು ಮಾಡಿ ಅಂತೀರಾ? ಇದು ನನ್ನಿಂದ ಮಾಡಲು ಸಾಧ್ಯವೇನು?
ಸುಟ್ಟಾಕ್ರೇ ನಿಮ್ಮ ಧರ್ಮ ಕರ್ಮದ ಮಾತನ್ನ. ನಿಮಗಾದ ನೋವಿನ ಭಾರವನ್ನು ಇಳಿಸಿ ನಿಮ್ಮನ್ನು ಸುಖದ ಸುಪ್ಪತ್ತಿಗೆ ಮಹಾರಾಣಿಯನ್ನಾಗಿ ಮಾಡಬೇಕೆನ್ನುವುದು ನನ್ನ ಗುರಿ. ಆದರೆ
ನೋಡಿ, ಹಾಗಾದ್ರೆ ನಾನು ಏನು ಮಾಡಬೇಕು ಹೇಳಿ? ನೋಡಿ, ನೀವೇನೇ ಹೇಳಿ, ಇದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ.
ಮನಸ್ಸಿಚ್ಛ ಒಪ್ಪಬೇಡಿ, ಮನಸ್ಸಿಲ್ಲದೆ ಒಪ್ಪಬಹುದಲ್ಲ.
ಪ್ರತಾಪ್, ನೋಡಿ, ಇದು ನಾಟಕ ಅಂತ ಮಾತ್ರ ಹೇಳ್ತಾ ಇದ್ದೀರಾ. ನಮ್ಮಿಬ್ಬರಲ್ಲಿ ಇದು ನಾಟಕವಾಗೇ ಇರಲಿ. ಮುಂದೆ ಏನಾದರೂ ನಿನ್ನ ನರಿ ಬುದ್ಧಿ ತೋರಿಸಿದ್ರೆ ನಾನು ನಾರಿಯಾದ ಮಾರಿ ಆಗಬೇಕಾಗುತ್ತದೆ. ಹೇಳ್ತಾ ನೋಡಿ, ನಾನಿನ್ನು ಬರ್ತೀನಿ.
ಹಲೋ ಗೌರಮ್ಮ, ವಾ ವಾ ಬಾ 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 ಬಾ. ಏ ಗೌರಮ್ಮನವರೇ, ಬರ್ರಿ ಬರ್ರಿ, ಮಾತದ ಬರ್ರಿ.
ಯಾಕೆ ಪ್ರತಾಪ್, ಏನ್ ವಿಚಾರ ಮಾಡ್ತಿದ್ರ? ಇಷ್ಟೆಲ್ಲ ನೀವು ಹೇಳಿದ್ರಲ್ಲ, ನನ್ನ ನಿನ್ನ ಮಧ್ಯೆ ನಾಟಕ ಮಾತ್ರ ಇರಲಿ. ಅದನ್ನ ಏನಾದರೂ ಈ ನಿಮ್ಮ ನರಿ ಬುದ್ಧಿ ತೋರಿಸಿದ್ರೆ ನಾನು ಸುಮಾರು ಇರುವುದಿಲ್ಲ. ನಾರಿಯಾದ ನಾನು ಎಮ್ಮಾರಿ ಆಗಬೇಕಾಗುತ್ತದೆ. ನೋಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನಿನ್ನು ಬರ್ತೇನೆ.
ಅರ್ಧವಾದ ಹೋಗು ಹೋಗು ಛಲಗಾರ್ತಿ, ನಿನ್ನ ದರ್ಪ ನನಗೆ ಚೆನ್ನಾಗಿ ಗೊತ್ತು. ನಿನ್ನನ್ನು ಒಮ್ಮೆ ಆದರೂ ನನ್ನ ತೋಟಕ್ಕೆಯಲ್ಲಿ ಬಂಧಿಸಿ ಮುದ್ದಾಡಬೇಕೆಂದಿದ್ದೆ. ಆ ಕಾರ್ಯ ಇಂದು ಕೈಗೂಡಿದೆ. ಅಷ್ಟೇ ಅಲ್ಲ, ನಿನ್ನ ಅಂಗಾಂಗ ಸುಖವನ್ನು ಸವಿದಾಗಲೇ ಈ ಪ್ರತಾಪನ ಮನಸ್ಸಿಗೆ ನೆಮ್ಮದಿ.
ಪ್ರತಾಪ, ಶರವೇಗದಿಂದ ಸಾಗುತ್ತಿರುವ ಆಯುಷ್ಯದ ದಿನಗಳ ಲೆಕ್ಕ ಮನಸ್ಸಿನಲ್ಲಿದ್ದರೂ ಬದುಕಬೇಕೆಂಬ ಒಡಲಿಗೆ ಅಗಳನ್ನವೂ ರುಚಿ ಸಿಗದಂತಾಗಿದೆ. ಹಾಗಾದರೆ ಆ ಗಿರಿಜೆಯ ಅಂಗ ಸುಖವನ್ನು ಸವಿಯಬೇಕೆನ್ನುವ ಆಸೆ ನಿರಾಸೆಯಿಂದ ನಿತ್ರಾಣವಾಗಿದೆ. ಹಾಗಾದರೆ ನಾವು ಆಡಿದ ಮಾತಿನಂತೆ ಮಾಡಿ ತೋರಿಸುವುದು ಯಾವಾಗ? ನನ್ನ ಆಸೆ ಈಡೇರುವುದು ಯಾವಾಗ?
ಸಮಾಧಾನ ಗೌಡ್ರೆ, ಸಮಾಧಾನ. ಸರ್ವ ಸಿದ್ಧಿಗೂ ಶಾಂತಿಯೇ ಮದ್ದು. ಈಗ ಆ ಗಿರಿಜೆಯನ್ನು ತಡೆಯಲು ಬರ್ತಿರ್ಲಿಲ್ಲ. ಏಕಂದ್ರೆ ಆ ಗಿರಿಜೆ ಹೊಟ್ಟೆ ಕೂಸನ್ನು ಹೊತ್ತಿಕೊಂಡಿತ್ತು. ಈಗ ಆ ಕೂಸು ದರೆಗಿಳಿದು ಬಂದಾಗಿದೆ. ಈಗ ತಡೆಯಬಹುದು. ಆದರೆ
ಯಾಕೆ ಪ್ರತಾಪ?
ಏಕೆಂದ್ರೆ ಅವಳು ಒಂದು ಮಗುವಿನ ತಾಯಿ, ಮೇಲಾಗಿ ನಿಮ್ಮ ವೈರಿ ಇಟ್ಟುಕೊಂಡ ಹೆಂಡತಿಯು ಅಥವಾ.
ಏ, ನನಗೆ ಬೇಕಾಗಿರೋದು ಅವಳ ಅಂಗ ಸುಖವಿನಃ ಅವಳ ಚಾರಿತ್ರ್ಯ ಅಲ್ಲ. ಅವಳ ಬಿಸಿ ಅಪ್ಪಿಗೆ ಆಲಿಂಗನಕ್ಕಾಗಿ ನನ್ನ ಘಟ ಉರುಳಿದರೂ ಚಿಂತೆ ಇಲ್ಲ. ನನ್ನ ಹಠ ಸಾಧಿಸಲೇಬೇಕು.
ಗೌಡ್ರೆ, ಅಲ್ಲಿ ನೋಡಿ, ನಾವು ನೋಡುತ್ತಿರುವುದು ಕನಸೋ ಅಥವಾ ನನಸೋ?
ನಾವೇ ನಮ್ಮ ಕೈಯಾರ ಅಪಘಾತ ಮಾಡಿಸಿ ನದಿಗೆ ಎಸೆದ ವ್ಯಕ್ತಿ ಮತ್ತೆ ಹುಟ್ಟಿ ಬರುವನು, ಅದು ಎಂದಾದರೂ ಸಾಧ್ಯವೋ?
ಅಯ್ಯೋ, ಈಗ ಏನ್ ಮಾಡ್ತೀಯೋ ಪ್ರತಾಪ?
ಗೌಡ್ರೆ, ಈ ಪ್ರತಾಪ ಇರುವವರೆಗೂ ಅಂಜಬೇಡಿ. ಸಂಗಮೇಶ ಬರಲಿ ಬರಲಿ ತಡ್ರಿ. ಇದ್ದ ವಿಷಯಕ್ಕೆ ಬಣ್ಣ ಹಚ್ಚಿ ರೆಕ್ಕೆ ಪುಕ್ಕ ಕಟ್ಟಿ ನಮ್ಮ ಶಕುನಿ ಬುದ್ಧಿಯಿಂದ ಅವನ ತಲೆ ತುಂಬಿ ಮನೆಗೆ ಕಳಿಸಿದರಾಯ್ತು.
ಏನ್ ಗೌಡ್ರಿ, ಗಾಬರಿಯಿಂದ ನೋಡುತ್ತಿರುವಿರಲ್ಲ? ಸತ್ತ ಸಂಗಮೇಶ ಮರಳಿ ಹೇಗೆ ಬಂದಿರೆಂದು ಯೋಚಿಸುತ್ತಿರುವಿರಾ? ಅದೊಂದು ದೊಡ್ಡ ಕತೆ. ಕಾರು ಅಪಘಾತದಲ್ಲಿ ಸತ್ತನೆಂದು ಹೇಳಿದ್ದು ನಿಜ, ಆದರೆ ಅದು ಸುಳ್ಳು. 4 ಜನ ರೌಡಿಗಳು ಬಂದು ನನ್ನ ಕಾರಿಗೆ ಆಕ್ಸಿಡೆಂಟ್ ಮಾಡಿ ಕಾರನ್ನು ನದಿಯಲ್ಲಿ ನೂಕಿ ಹೋದರು. ಆಗ ನಾನು ನದಿಯಲ್ಲಿ ತೇಲಿ ಹೋಗಿ ಮೀನುಗಾರರ ಕೈಗೆ ಸಿಕ್ಕೆ. ಆಗ ನನಗೆ ಪ್ರಜ್ಞೆ ಇರಲಿಲ್ಲ. 6 ತಿಂಗಳ ನಂತರ ನನಗೆ ಪ್ರಜ್ಞೆ ಮರಳಿ ಬಂತು. ಆಗ ಅವರಿಗೆ ನಾನು ಇದ್ದ ವಿಷಯವನ್ನು ಹೇಳಿದಾಗ ಅವರು ನನ್ನ ಮಿಲಿಟರಿ ಅಧಿಕಾರಿಗಳ ಬಂದು ಮುಂದೆ ಎಂದು ಹೇಳಿದರು. ಆಗ ಅವರು, ನೀನು ಸತ್ತಿದ್ದೀಯಾ ಎಂದು ನಿಮ್ಮೂರಿಗೆ ಸುದ್ದಿ ಮುಟ್ಟಿಸಿದ್ದೇವೆ, ನೀನು ಬೇಗನೆ ಹೋಗಿ ನಿಮ್ಮೂರಿಗೆ ಭೇಟಿ ಕೊಟ್ಟು ಬಾ ಎಂದು ಹೇಳಿದರು. ಅದಕ್ಕೆ ಬಂದಿರುವೆ. ನನ್ನ ಅಣ್ಣ ಅತ್ತಿಗೆ ಹೇಗಿರುವೆರೆಂದು ಆತುರದಿಂದ ನೋಡಲು ಬಂದಿರುವೆ ಅಷ್ಟೇ.
ಸಂಗಮೇಶ, ನೀನು ಸತ್ತ ವಿಷಯ ತಿಳಿದು ನನಗೆ ಭಯಂಕರ ದುಃಖವಾಯಿತು.
ಸಂಗಮೇಶ, ದೇವರ ದಯೆಯಿಂದ ನೀನು ಬದುಕಿ ಬಂದಿಯಲ್ಲ, ಅದು ನಮಗೆ ಸಂತೋಷವೇ. ಆದರೆ
ಪ್ರತಾಪ, ಏಕೆ ಏನಾಯಿತು? ಆದರೆ ಎಂದು ಅರ್ಧಕ್ಕೆ ನಿಲ್ಲಿಸಿದೆಯಲ್ಲ, ಹೇಳು.
ಸಂಗಮೇಶ, ನೀನು ಬದುಕುವುದಕ್ಕಿಂತ ಸತ್ತಿದ್ದರೆ ಎಷ್ಟೋ ಚೆನ್ನಾಗಿತ್ತು. ಈಗ ನೀನು ಬದುಕಿ ಬಂದು ನಿಮ್ಮ ಅಣ್ಣನ ಕರ್ಮವನ್ನು ನೋಡಬೇಕೆಂದಿದ್ದೀಯಾ?
ಪ್ರತಾಪ, ಏನು ನಿನ್ನ ಮಾತಿನ ಅರ್ಥ? ನನ್ನ ಅಣ್ಣ ಅತ್ತಿಗೆಗೆ ಏನಾದರೂ ನಿಮ್ಮ ಕುತಂತ್ರ ಕುಟಿಲ ಬುದ್ಧಿಯಿಂದ ತೊಂದರೆ ಕೊಟ್ಟಿದ್ದೀರೋ ಏನೋ ಮತ್ತೆ?
ಏ ಸಂಗಮೇಶ, ಈಗ ಎಗರಾಡಿದರೆ ಏನು ಪ್ರಯೋಜನವಿಲ್ಲ. ಪ್ರತಾಪ ಹೇಳುವುದನ್ನ ವಿಸ್ತಾರವಾಗಿ ಕೇಳು.
ಹೇಳು ಪ್ರತಾಪ, ನನ್ನ ಅಣ್ಣನಿಗೆ ಏನಾದರೂ?
ಸಂಗಮೇಶ, ನಿನ್ನ ಸಾವಿನ ಸುದ್ದಿ ತಿಳಿದು ನಿಮ್ಮಣ್ಣ ಎದೆ ಒಡೆದು ಸತ್ತನೆಂದು ಭಾವಿಸಿದರೆ ಅದು ನಿನ್ನ ಭ್ರಮೆ. ನೀ ಸತ್ತನೆಂದು ಸುದ್ದಿ ತಿಳಿದ ಮರುಕ್ಷಣವೇ ನೀ ಪ್ರೀತಿಸಿದ ಗಿರಿಜೆಯನ್ನು ತನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡ.
ಪ್ರತಾಪ, ಏನು ಹೇಳುತ್ತಿರುವೆ ನೀನು?
ಹೌದು ಸಂಗಮೇಶ, ನಾನು ಹೇಳ್ತಿರುವುದು ಸತ್ಯ. ನಿನ್ನನ್ನು ಮಿಲಿಟರಿಗೆ ಕಳಿಸಿ ನೀ ಪ್ರೀತಿಸಿದ ಗಿರಿಜೆಯೊಂದಿಗೆ ನಿಮ್ಮ ಅಣ್ಣ ಆಡುವ ಕಾಮದಾಟವನ್ನು ಕಣ್ಣಾರೆ ಕಂಡ ಶಿವಪ್ಪ ಎದೆ ಒಡೆದು ಸತ್ತು ಹೋದ.
ಮಾವ!
ಹೌದು ಸಂಗಮೇಶ, ಬಂಗಾರದಂತ ನಿನ್ನತ್ತಿಗೆ ಗೌರಿಗೆ ನಿನ್ನಣ್ಣ ಮೋಸ ಮಾಡಿಬಿಟ್ಟ. ನೀನು ಸತ್ತ ವಿಷಯ ತಿಳಿದು ನನ್ನ ಮಗಳು ಹುಚ್ಚಿಯಾಗಿ ನನ್ನ ಮನೆ ಸೇರಿದಳು.
ಅಣ್ಣ, ಕಣ್ಣಿಗೆ ಕಾಣದ ದೇವರಿಗಿಂತ ಕಣ್ಣಿಗೆ ಕಾಣುವ ಜೀವಂತ ದೇವರೆಂದರೆ ನೀನೇ ಎಂದುಕೊಂಡು ಭಾವಿಸಿದ್ದೆ. ಈ ನಿನ್ನ ತಮ್ಮನಿಗೆ ದ್ರೋಹ ಬಗೆದಿದ್ದೇ ನಿಜವಾದರೆ ನಾನು ನಿಮ್ಮ ಸಂಘ ಬಯಸುವೆ. ಅದೇನಾದರೂ ಸುಳ್ಳೆಂದರೆ ನಿಮ್ಮನ್ನು ಸುಟ್ಟು ಬಿಡ್ತೀನಿ.
ಓದಲ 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 ಬೊಮ್ಮಾಯಿ. ನೋಡಿದ್ರ ಗೌಡ್ರೆ ಈ ಪ್ರತಾಪನ ಶಕುನಿ ತಂತ್ರವನ್ನು? ಆ ಶಕುನಿ ಮಹಾಭಾರತವನ್ನೇ ಅಲ್ಲಾಡಿಸಿದ ಭೂಪ. ಈ ಪ್ರತಾಪ ಜಗದೀಶನ ಜೀವ ಸೆಲೆಯನ್ನು ನಿಲ್ಲಿಸಿದ ಭೂಪ.
ಶಬ್ಬಾಷ್ ಪ್ರತಾಪ, ಶಬ್ಬಾಷ್! ಎಷ್ಟೊಂದು ಚಾಣಾಕ್ಷತೆಯಿಂದ ಸೃಷ್ಟಿಸಿದೆ ಆ ಸಂಗಮೇಶನ ಜೀವನದಲ್ಲಿ ಘೋರ ಬಿರುಗಾಳಿಯನ್ನ. ಆ ಬಿರುಗಾಳಿಗೆ ಸಿಲುಕಿ ಅಣ್ಣ ತಮ್ಮಂದಿರ ಬಾಂಧವ್ಯದ ಬಳ್ಳಿ ನುಚ್ಚು ನೂರಾಗಿ ಹೋಗುವುದು ಒಂದೇ ಕ್ಷಣದಲ್ಲಿ. ನಡೆ ಪ್ರತಾಪ, ಗೌರಿಗೆ ಸುದ್ದಿ ಮುಟ್ಟಿಸೋಣ.
ನೀವು ಮುಂದೆ ನಡ್ರಿ ಗೌಡ್ರೆ, ನಾನು ಆಮೇಲೆ ಬರುತ್ತೇನೆ. ಗೌಡ್ರೆ, ನಾನು ಅಂದುಕೊಂಡಂತೆ ಸಾಗುವುದು ಪಯಣ. ಆ ಪಯಣದಲ್ಲಿ ನಿಮ್ಮ ಪಯಣಕ್ಕೂ ಸಿದ್ಧ. ಗೌರಿ, ಸಂಗಮೇಶ ಬದುಕಿ ಬಂದ. ನೀ ನನ್ನ ಕೈ ತಪ್ಪಿ ಹೋಗದೊಳಗಾಗಿ ನಿನ್ನ ದೇಹ ಸುಖವನ್ನು ಉಣ್ಣಲೇಬೇಕು.